ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರ್ರಿ ಇವತ್ತಿನ ಲಾಗ್ ಈಗ ಚಾಲು ಮಾಡಕತ್ತೀನಿ. ಮಧ್ಯಾಹ್ನದಿಂದ ಏನೆಲ್ಲ ಆಗೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಸ್ನೇಹಿತರೆ, ಈಗ ನೋಡ್ರಿ ಇದನ್ನು ಬಿಚ್ಚಾಕತ್ತೀವಿ. ಯಾಕಂದ್ರೆ ಮಳೆ ಗಾಳಿ ಸಿಕ್ಕಾಪಟ್ಟೆ ಹೇಳಕತ್ತೈತಿ, ಜಗ್ಗು ಬಿ ಬಿಚ್ಚಿ ಬಿಚ್ಚಿ ಬೀಳ್ತೈತ್ರಿ ಹೊಳ್ಳ ಬಳ. ಇವ್ರಿಗೂ ಇದು ಕಟ್ಟಿದ್ದು ಇಷ್ಟ ಇಲ್ಲ, ಇನ್ನೇನು ಬಿಸಿಲು ಮುಗೀತಲ್ಲ, ದಿನ ಒಂದಕ್ಕೆ ಬಿಡಿಸಂಗೆಲ್ಲ ಕಟ್ಟೋದಾಯ್ತು ನನ್ನ ಕೆಲಸ ಅಂತೇಳಿ.
ನಾನೊಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರೆ ಮಳೆಗಾಲ ಹೋತಲ್ಲ ತೆಗೆದು ಬಿಡ್ರಿ ಅಂತೇಳಿ, ಹಾಕಿದ್ರೆ ಸೀಟ ಹಾಕ್ಬೇಕು.
ಹಾಂ ಹಾಂ ಸೀಟ್ ಹಾಕಾಕ ಮೊದಲನೇ ಹೆಜ್ಜೆ ಪ್ರಾರಂಭ ರೀ ನಮ್ಮದು.
ಏನಂದ್ರೆ
ಅಂತೂ ಮೊದಲಿನ ತೆಗಿತೀವಿ, ಇಲ್ಲೇ ಶೀಟ್ಸ್ ಅಥವಾ ಮೇಲೆ ಶೀಟ್ಸ್ ಎಲ್ಲ ಭಾಳ ಜನ ಇಲ್ಲೇ ಹೇಳ್ಯಾರ ಕೆಳಗೆ ಹಾಕ್ರಿ ಅಂತೇಳಿ. ನೋಡೋಣ ಅಂತ ಏನಾಗುತ್ತಾ. ಮೊದ್ಲು ಇನ್ನು ತೆಗಿತೀವಿ ರೀ, ತೆಗೆದು ಆ ಗಿಡದ ಹಗ್ಗನ ಬಿಚ್ಕೊಂಬಿಡ್ತಾರಾ?
ಮತ್ತೆ
ಹಾಂ ಬಿಚ್ಚಿ ಎಷ್ಟು ಚಂದ ಐತೆ ನೋಡ್ರಿ. ಎಷ್ಟು ಮಳೆ, ಎಷ್ಟು ಧೂಳು, ಎಷ್ಟು ಗಾಳಿ ಹಿಡಿದ್ರೂ ಅದು ಏನಾಗಿಲ್ಲ ಅಲ್ರಿ ಇದು.
ಇನ್ನೇನಾಗಿ ಪ್ಲಾಸ್ಟಿಕ್
ಅಷ್ಟು ಚಲೋ ಇರ್ತದೆ ನೋಡು. ಪ್ಲಾಸ್ಟಿಕ್ ಅನ್ರಿ ಇದು? ಓ ಹೌದ್ರಿ, ಪ್ಲಾಸ್ಟಿಕ್ ಇದು, ಅದಕ್ಕೆ ಹಿಂಗೈತಿ. ಭಾರಿ ಕ್ವಾಲಿಟಿ ಐತೆ ನೋಡ್ರಿ. ಬಿಸ್ಲಿಗೆ ಏನಾದ್ರು ತಡೆಯೋದಿಲ್ಲ, ಮತ್ತು ಯಾವ ಪ್ಲಾಸ್ಟಿಕ್ ತಡೆಯಲ್ಲ, ಏನಾಗಿಲ್ಲ. ಸ್ವಲ್ಪ ಕಲರ್ ಡೌನ್ ಆಗೈತೆ ಅಲ್ರಿ. ಹೆಂಗೈತೆ ಅಂತ ನಮ್ಮ ಮನೆ ತಡ್ರಿ ತೋರಿಸ್ತೀನಿ. ಎಷ್ಟೋ ತಿಂಗಳುಗಳ ಆಯ್ತು ತಡ್ರಿ, ಹಂಗೆ ಇಟ್ಕೊರಿ ಅದನ್ನ. ಎಷ್ಟೋ ತಿಂಗಳುಗಳ ಆಯ್ತು ಇದನ್ನು ಬೋರ್ಡು ಕಾ ಅಲ್ರಿ, ಮನೆ ಹೆಸರ ಕಾಣ್ತಿದ್ದಿಲ್ಲ ಅದನ್ನ ಕಟ್ಟಿ.
ಸರ್ಜನ್ ನೋಡಿ ಸರ್ಜನ್ ಐತೆ.
ಒಂಥರ ಹೆಂಗಂದ್ರೆ ಅದು ಹಿಂದೆ ಮನೆ ಮುಂದೆ ಅದು ಒಂಥರ ಏನೋ ಆಗ್ಬಿಟ್ಟಿತ್ತು, ಅದು ಒಂಥರ ಅಸಹ್ಯ ಕಾಣಂಗೆ ಕಾಣೋದು. ಜೋಪಡಿ ಜೋಪಡಿ ಅಂತಾರಲ್ರಿ.
ಗೇಟ್ ಹಾಕಿದೆ ನಾ ಜಾಸ್ತಿ ಬರ್ತೀನಿ.
ಗೇಟ್ ಮೇಲೆ ಎಲ್ಲಿ ಇಡ್ತ್ರಿ?
ಗೇಟ್ ಸರ್
ಮೆಲ್ಕ ವೆಯ್ಟ್ ಹಾಕ್ತೇನೆ.
ಹ್ಞೂ ಲಾಕ್ ಹಾಕು, ಟವಲ್ ತೆಗೆದು ಹಾಕು.
ಅದ್ರಲ್ಲಿ ಗಾಳಿ ಯಾವ ಪರಿ ಐತಿ, ಹಿಂಗಾಗೋದಕ್ಕೆ ಅದು ಬಿಚ್ಚಿ ಬಿಚ್ಚಿ ಬೀಳೋದು.
ನಾನೇ ಡಿ ಹಾಕತ್
ಹಾಂ, ಈಗ ನೋಡಿ ನಮ್ಮ ಮನೆ ಎಷ್ಟು ಚಂದ ಕಾಣತೈತೆ. ಅದನ್ನ ಕಟ್ಟಿ ಎಲ್ಲ ಅಸಹ್ಯ ಆಗ್ಬಿಟ್ಟಿತ್ತು ಅದು. ಹುಷಾರಿ, ಅವು ಚುಚ್ತಾವು ಚೂಪದ ಮೊದ್ಲ ಜಂಪ್ ಮಾಡಿ ಹತ್ತಿ ಬಿಡ್ರಲ್ಲ ಈ ಕಡೆಯಿಂದ ಸಪ್ರೇಟ್. ಓಪ ಇವ ನೋಡ್ರಿ, ನಾವು ಸ್ವಲ್ಪ ಹೊರಗೆ ಬಂದಿದ್ದು ಕೋಡಿ ಬಂದ ನಾಳೆ ಬಿಟ್ಟಲ್ಲಿ. ಓ ಅಲ್ಲಿಂದನೇ ಬರ್ತೀರೇನಾ? ಅಲ್ಲಿ ವಾಯರ್ ಐತಿ ಅದು ಡಿಸ್ಕಿಂದ. ಹಾಂ, ಇಲ್ಲಿ ಕೆಳಗಿದಲ್ಲ ಜಾಗ ನಮ್ಗೆ ಅದ್ದಾಡಕ್ಕೆ, ಅಲ್ಲಿಂದ ಅಲ್ಲಿಗೆ ಅದ್ದಾಡಕ್ಕೆ. ಸರಿ ಕಂದಮ್ಮ. ಇಲ್ಲಿ
ಏನು ಒಳಗಡೆ ಒಂದು ಕವರ್ ಹಾಕಿ
ಏನು ರೀ ಅವು ಚಾಕು ಕುಡ್ಗೋಲ? ಚಾಕು ಅಲ್ಲ ಏನವು ಕುಡ್ಗೋಲು, ಕುರ್ಚಿ ಎಳ್ನೀರು ಬಿಚ್ಚಾಕ ಅವೆಲ್ಲ ಬೇಕಂತವು ಕುರ್ಚಿಗೆ.
ನೆನೆ ಬಿಚ್ಚಾಕ
ಅವು ಮಳೆಗೆಲ್ಲ ಜಂಗ್ ಇಟ್ಬಿಟ್ಟವ್ರಿ ಅವು ಇಲ್ಲಿ ಇಟ್ಟಿದ್ದು.
ಸರ್ಜನ್ ಬೇಷ್
ಹಾಂ, ಇಲ್ಲಿಗೆ ಬರ್ತಾವಿಲ್ರಿ ಶೀಟ್ಸ್ ಬಂದ್ರೆ. ಈ ಒಂದೇದಕ್ಕೆ ಬರ್ತಾ, ಕೆಳಗೆ ಇದಕ್ಕೆ ಬರ್ತಾ, ಇದಾಗ ಕೆಳಗೆ ಆತ ಅಲ್ಲಿ ಬರ್ತಾ. ಶೀಟ್ಸ್ ಹಾಕಿದ್ರೆ ಹೆಸರು ಹೋಗುತ್ತಿದೆ, ಮತ್ತೆ ಈ ಮ್ಯಾಲೆ ಆಗುತ್ತೆ. ಹಾಂ
ಅದಲ್ಲ, ಈ ಶೀಟ್ ಎಲ್ಲ ಬಂದ್ರೆ ಇಷ್ಟೇ ಅವೆಲ್ಲ ಇರ್ತಾವ ಎಲ್ಲ ಶೀಟ್ ಹಾಕಿದ್ರೆ
ಕಾಣಿಸುತ್ತಂತ. ಹಾಂ ಕಾಣಿಸುತ್ತಂತ ಹಿಂಗಿಂದ ಫ್ರಂಟಿಂದ. ಓಕೆ ಓಕೆ, ಎಷ್ಟು ಚಂದ ಐತೆ ನೋಡ್ರಿ ಅದು. ತಲೆ ಓಡಿಸಿ ಆರೆಂಜ್ ಕಲರಲ್ಲೇ ಬರ್ಸಿದ್ವಿ.
ಆ ಹೆಸರು ಬರ್ಸೋದು ಎಷ್ಟು ಜಗಳ ಏನ್ ಸುದ್ದಿ
ಜಗಳ ಏನಾಗಿಲ್ಲ, ಒಂದ ಮಾತಿಗೆ ಆದ್ರೆ ಒಂದ ವರ್ಡ್ ಚೇಂಜ್ ಮಾಡ್ಕೊಂಡ್ವಿ ಅಷ್ಟ. ಇದು ಆ್ಯಕ್ಚುಲಿ ಯಜಮಾನ್ರದ್ರಿ ಇದು, ಇದು ಆಯ್ಕೆ. ಶ್ರಮದ ಗೂಡು ಅನ್ನೋದಷ್ಟೇ ನಂದು, ಶ್ರಮದ ನೆರಳು ಇತ್ತದು, ನಾನೇ ಗೂಡು ಅಂತ ಹೇಳಿದೆ ಅಷ್ಟೇ ರೀ. ಒಂದು ಅವ್ರದ್ದಾದ್ರೆ ಒಂದು ನಮ್ದು, ಎಲ್ಲದ್ರಾಗ ನಾವು ಸಮ ಸಮ ಹಂಚ್ಕೊಂಡಿರ್ತೀವಿ. <laughs> ಯಾಕ್ರಿ?
ಎಲ್ಲ ಅಂದ್ಕೊಂಡ್ರೆ ಹೆಂಗೈತಿ ಇಲ್ಲಿ
ಹಾಂ, ಹಾಗೆ ಮಕ್ಕಳು ಕೂಡ ಹಂಗೆ ಅದ ರೀ. ಒಬ್ನ ಎಲ್ಲ ರೀತಿಯಿಂದ ತಾಯಿ ಗುಣ ಹೊತ್ಕೊಂಬಂದ್ರೆ, ಒಬ್ನ ಎಲ್ಲ ರೀತಿಯಿಂದ ತಂದೆ ಗುಣ ಹೊತ್ಕೊಂಬಂದ.
ಮೊನ್ನೆ ಹೆಚ್ಚು ಕಡಿಮೆ ಇಲ್ಲ ಬೇಕು
ಅದು ಅಮ್ಮರು ಕೇಳಿದ್ರಿ, ಒಂದಿಷ್ಟು ಸಸಿ ತಂದಿದ್ರಂತ, ಅಮ್ಮಣ್ಣ ಐತೆಲ್ಲ ಕೊಡ್ತೀಯ ಅನ್ನೋದು ಅಂದಿದ್ರು.
ಕೊಡಂತಾರೆ.
ಹ್ಞೂ ರೀ ಅಂದಿದ್ದೆ ನಾನು, ಒಳಗೆ ಬಂದೇ ಇಲ್ಲ ಅವರು. ಅವ್ರಿಗೆ ಮಗಳಿಗೆ ಆರಾಮಿಲ್ಲ ಅಂದಾಗಿಂದ ಈ ಕಡೆ ಅದೇ ಇಲ್ಲ ಅವರು. ತೆಗೀರಿ, ಮಡ್ಚಿ ಅಲ್ಲೇ ಇಡೋಣ ಮೇಲೆ ಇದನ್ನ ಒಳಗಡೆ.
ಇಲ್ಲ ಒಳಗಿಟ್ರೆ ಮನ್ಯಾಗ ಜಾಗ ಭಾಳ ಐತಿ.
ಅಲ್ರಿ, ಅಲ್ಲಿ ಬಾತ್ರೂಮ್ ಮೇಲೆ ಜಾಗ ಇಟ್ಟಿವಲ್ಲ ಅಲ್ಲಿ, ಅಲ್ಲೇ <laughs> ಇಲ್ಲಂದ್ ಇಲ್ಲೇ ಇಡೋದೈತೆ ನೋಡವು.
ಇಲ್ಲ ಹಾಲ ಇಡೋ ಜಾಗ ಜಾಗ ಐತಲ್ಲ
ಇಲ್ಲಿಟ್ರು ಬೇಡ ಎಲ್ಲ ಸುಮ್ಮನೆ. ಇದನ್ನ ಎಷ್ಟೋ ಜನ ಹೇಳ್ತಾರೆ, ಅವೆಲ್ಲ ಎಷ್ಟು ಇದು ಮಾಡ್ರಲ್ರಿ, ತೆಗೀರಿ ತೆಗೀರಿ ಅಂತೇಳಿ.
ನೋಡಿ, ಸಿಕ್ಕಿ ಮಾಡ್ಬಿಟ್ಟಾರ ಕಟ್ಟಿ ತೆಗೇನ ತೆಗೇನ ತೆಗೇನ.
ತೆಗೇನ್ರಿ ತೆಗೇನ, ಅದು ತಿಪ್ಪಿ ಅದಂಗೆ ಆಗಿ ತೆಗೇನ್ ತೆಗೇನ್ರಿ. ನೋಡ್ರಿ, ಅಷ್ಟು ದೊಡ್ಡದಿತ್ತಿಲ್ಲ ಅದು, ಮಡ್ಚಿದ್ರೆ ಈಟಾಗುತ್ತೆ.
ನಿಮಗೆ ಕೇಳ್ತಲ್ಲ ಸ್ವಚ್ಛ ಮಳೆ ನೀರಿಗೆ ಸ್ವಚ್ಛ ಒಂದ್ ಕಸ ನೋಡಿ ನೋಡು, ಸ್ವಚ್ಛ ಸ್ವಚ್ಛ ಆಗೈತಿ.
ಹಾಂ, ಏನಂದ್ರಿ? ಹಾಂ, ಸ್ವಚ್ಛ ಆಗೈತಿ. ಹಾಂ, ಒಂಚೂರು ಮತ್ತು ಮಳೆ ಹೆಂಗೆ ಹೊಡೆದೈತಿ, ಲೊಟ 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 ಎರಡು ದಿನ ಆತು ಮಳೆ ಹತ್ತೈತಿ, ಮಳೆ ಹೊಡೆದೈತಿ ಎಲ್ಲ ಅಂತಾರೆ.
ಮಳೆ ಹೊಡೆದ ಮಳೆ ಹತ್ತಿ
ಹೋಗಿರ ಅಲ್ಲಿ ಕೇಳ್ಕ
ಆ ಅಕ್ಕಿ ಚೀಲ ಅಕ್ಕಿ ಚೀಲ ಹಾಕ ಅಲ್ಲಿ ಮೇಲೆ ಇಡ್ತೀನಿ.
ಅಕ್ಕಿ ಚೀಲ.
ಮನೆ ತಗೊಂಡ್ ದೇವ್ರ ಅಕ್ಕಿ ಚೀಲ ಐತೆ.
ಹಾಂ ಸರಿ, ಅದ್ರ ಹಾಕ್ನ. ಮಡ್ಚಿದ್ರೆ ಆಟ ಆಗುತ್ತೆ, ಅಷ್ಟು ಮೆದು ಐತಿ ನೋಡ್ರಿ ಗಾಳಿ. ಅಪ್ಪೋ ಚಲೋ ಅಲ್ಲನ್ರಿ ಇದು ಗಾಳಿ ಎಲ್ಲ ಮನುಷ್ಯ ಜಡ್ಡಿಗೆ ಬೀಳಿಸ್ತೈತಿಲ್ಲ ಇದು.
ಹೌದಾ? ಗಾಳಿ ನಂಗೆ ನೋಡೇ ಇಲ್ಲ. ಮತ್ತೆ ಆಷಾಢ ಹಂಗೆ ವರ್ಷ ಹಂಗೆ ಬಂದೆ ಎರಡು ಗಾಳಿ.
ಹಾಂ, ಅದಾಗ ನಮ್ಮ ಮನೆ ಮುಂದಾನೆ ಗಿಡ ಅಲ್ರಿ ಅಪ್ಪ, ಇಲ್ಲಂದ್ರೆ ಬಟ್ಟಿ ಕಾಯದ ಆಗತ್ತೆ ನನ್ನ ಕೆಲಸ. <laughs> ಅಲ್ಲೇ ಕುಂತಿರ್ತೀರ ಬರ್ತೀರ ನೋಡ್ರಿ, ಹಿಂಗೆ ಕಾಣಕತ್ತಿತ್ತು ಒಳ್ಳೆ ಮನೆ ಹೆಂಗಿತ್ತಂಗ. ಯಪ್ಪೋ
ಅವ್ರು ಡಾಕ್ಯುಮೆಂಟ್ ಎಷ್ಟು ತೆಗಿಲ್ಲ ಅವನ್ನ ಏನು ಅಷ್ಟ ತೆಗಿಲ್ಲ ಒಂದು ಬಾಕ್ಸ್ ಅಕ್ಕಿ ಬಾಕ್ಸ್ ಹಾಕಿ
ಇರ್ಲಿ ಬಿಡ್ರಿ, ಏನು ಮಾಡೋಣ, ತೆಗೀದ್ ತೆಗದು ಎಲ್ಲಿ ಇಡ್ತೀರಿ ಹೇಳ್ರಿ ನೀವ ಹೇಳ್ರಿ. ಟೆರೆಸ್ ಮೇಲೆ ಇಟ್ರೆ ಉಳಿಯೋದಿಲ್ಲ ಏನು, ಹಂಗಾಗಿ ಅಲ್ಲಿ ಇಡೋದು ಅವನ್ನ. ಅದು ಮೇನಾಗಿ ನಾವು ಸ್ಟೆಪ್ಸ್ ಹೊರಗೆ ಮಾಡ್ಕೊಂಡ ತಪ್ಪು ಮಾಡೀವ್ರಿ. ಅಲ್ಲಿ ಜಗ್ಗದ ಅಕಡೆ ಆಗತ್ತ, ಮಕ್ಳು ಹತ್ತೋದು ಇಳಿಯೋದು ಮಾಡ್ತಾವೆ, ಎನಿ ಟೈಮ್ ಕಾಯ್ಕೊತ ಕೂಡಕ್ಕೆ ಆಗಲ್ಲ, ಒಳಗಿರ್ತೀವಿ ನಾವು. ಹಾಗಾಗಿ ಮೇಲೆ ಏನು ಇಡೋಕ್ಕೂ ಹೆದರಿಕೆ ರೀ. ಆ ಇವು ಮನು ತನ್ನ ಇವು ನೋಡವು ಕಲರ್ ಹೆಂಗಾಗ್ಯಾವ ಬಿಸಿಲಿಗೆ, ಕೋಳಿ ಮನ್ಯಾಗ ಬಾರ್ಸಿ ಬಾರ್ಸಿ ಅಲ್ಲಿಗೆ ಮೆಲ್ಕ್ರಿ ಗಾಳಿ ಭಾಳ ಐತಿ, ಆ ಜಾಗನ ಭಾಳ ಇಲ್ಲ ಅಲ್ಲಿ ಕಂಪೌಂಡ್.
ಯಾರು ಹೆಂಗೆ ಬಂದಿರ್ತಾನೆ ನೀವು
ಕೊಡ್ರಿ ಯಾವ್ದು ಸಣ್ಣ ಮಗು ಇದ್ ಮನೆ ಕೊಡ್ರಿ, ಅದನ್ನೇನು ಯೂಸ್ ಮಾಡಲ್ಲ ಬಿಡ್ರಿ.
ಸಣ್ಣ ಮಕ್ಕಳು ದೊಡ್ಡ ಮಕ್ಕಳು ಅಂತ ಟೆಂಟ್ ಹಾಕ್ತಾರಲ್ಲ ಹಂಗಿದ್ದಂಗೆ.
ಹ್ಞೂ ಕೊಡ್ರಿ, ಬೇ ಅಲ್ಲಿ ಎಲ್ಲಾರು ಇದ್ರು ಕೊಡ್ರಿ, ಇಲ್ಲಿ ಬೇಡ. <laughs> ಈಗ ಊಟ ಮಾಡ್ಬೇಕ್ರಿ. ಇಲ್ಲಿ ನಮ್ಮ ತನು ಕೂತಾನ, ಅಡುಗೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಇವ್ರಿಗೆ ಇವತ್ತ ಟೈಮ್ ಸಿಕ್ತು, ಪಟ್ನ ನೆನ್ಪು ಮಾಡ್ಕೊಂಡ್ರೆ ತೆಗೆದ್ಬಿಡ್ತೀನಿ ನಾನು. ಬಿಚ್ಚಿತ್ರೆ ಅದು ಒಂದು ಕಡೆ ಮತ್ತೆ ಬಿಚ್ಚಿ ಬಿದ್ದಿತ್ತು, ಹಂಗಾಗಿ ತೆಗ್ಸಿದೆ. ನೋಡಿ ಎಷ್ಟು ಬೈಲ್ ಕಾಣ್ತೈತಿ ಅದಲ್ಲ.
ಮಸ್ತ್ ಮಸ್ತ್ ಕಲರ್ಫುಲ್ ಆಗಿ ಸಾರು ಮಾಡೋಣ ನಿಂತಿ ಡಬ್ರಿ ಒಳಗೆ. ಓಕೆಮ್ಮ,
ಬಾ ಇಲ್ವಾ ಉಣಿಸ್ ಬಾ ನಿಂಗೆ ಅಮ್ಮ ಸರ್.
ಊಟ ಮಾಡಾಕತ್ತೀವಿ. ನಾನಂತೂ ರೊಟ್ಟಿ, ನಂಗೆ ರೊಟ್ಟಿ ಸಾರು ಭಾಳ ಇಷ್ಟ. ಎಷ್ಟೋ ದಿನ ಮೇಲೆ ರೊಟ್ಟಿ ಸಾರು ಉಳ್ಳಾಗಡ್ಡಿ ತಿನ್ನತ್ತೀವಿ.
ತನ್ ತನುಗ ಬ್ಯಾಡ್ರಿ, ತನುಗ ಯಾಕಂದ್ರೆ ಈಗ ಆರಾಮಾಗ್ಯಾನ್ರಿ, ಸುಮ್ಮನೆ ತಂಗಳ ಮಂಗಳ ಕೊಡೋದು ಬ್ಯಾಡ ಅಂತೇಳಿ ಬಿಸಿ ಅನ್ನ ಸಾರು ಉಣಿಸ್ನಿ ಅವ್ನಿಗೆ.
ಹಾಂ,
ಹೆಸರು ಹೆಸರು ಬೇಳೆ ತೊಗರಿಬೇಳೆ ಮಿಕ್ಸ್ ಸಾರು.
ಹೌದಾ? ಅದಕ್ಕೆ ಡಿಫ್ರೆಂಟ್.
ಹ್ಞೂ ಒಂಚೂರು ಇದ್ರಾಗ ಮೊಸರನ್ನ ಹಾಕೋತಿ, ಮಿಕ್ಸ್ ಮಾಡಿ ಉಣಿಸ್ತೀನಿ ಆಯ್ತಾ. ಅಂದ್ರೆ ಉಪ್ಪು ಉಪ್ಪು ಬೇಕಲ್ಲ. ತೊಗರಿಬೇಳೆ ಸಾರು ಮೊಸರು ಭಾಳ ಚಲೋ ಚಲೋ ಕಾಂಬಿನೇಷನ್ ಅಂತ್ರಿ. ಅದು ನಂಗೆ ಲೈಕ್ ಆಗಲ್ಲ, ಯಜಮಾನ್ರಿಗೆ ಇಷ್ಟ. ಹೇ ಆರೋಗ್ಯವಾಗಿ ಭಾಳ ಇಷ್ಟ ರೀ ಅದು ತೊಗರಿಬೇಳೆ ಜೊತೆ ಸಾರು ಉಣ್ಣೋದು.
ಹ್ಞೂ, ಹೌದ್ರಿ.
ಸಾರಿ, ತೊಗರಿಬೇಳೆ ಜೊತೆ ಸಾರಲ್ಲ, ತೊಗರಿಬೇಳೆ ಸಾರು ಜೊತೆಗೆ ಮೊಸರು ಉಣ್ಣೋದು.
ಹ್ಞೂ
ನಾ ಇನ್ನೂ ಒಮ್ಮೆ ಅನ್ನ ಸಾರು ಉಂಡು ಇನ್ನೊಂದು ಸರಿ ಇಷ್ಟ ಅನ್ನ ಹಾಕೊಂಡು ಮೇಲೆ ಮೊಸರು ಹಾಕೊಂತೀನಿ, ಅದು ಮಿಕ್ಸ್ ಮಾಡ್ಕೊಂಡು ಉಣ್ಣಲ್ಲ.
ಹ್ಞೂ ಹ್ಞೂ
ಈಗ ನಮ್ಮ ತನುಗೋಸ್ಕರ ಇದು ಯಜಮಾನ್ರು ಹಂಗೆ ಒಂಥರ, ನಮ್ಮ ಮನುಗೆ ಇಷ್ಟ ಆಗಲ್ಲ ಇದು, ಅವನು ಹಿಂಗೆ ಮಿಕ್ಸ್ ಮಾಡಲ್ಲ, ಸಪ್ರೇಟ್ ಸಪ್ರೇಟ್ ಅಂತ ಅನ್ಬೇಕದ ಹಂಗ್ರಿ.
ಹ್ಞೂ.
ಹ್ಞೂ ನೋಡ್ರಿ ಟೈಮ್ ಆಗ ಬಿಡ್ತಾ ಅಂತ ಹೊರಗಡೆ ಹೋಗಿದ್ರು ತನ್ನಂಗೆ ಕರ್ಕೊಂಡು. ಕೆಲಸ ಐತೆ ಸ್ವಲ್ಪ, ಅದು ಇದು ಕಿರಾಣಿ ತರೋದು, ಗಿರಣಿಗೆ ಹಾಕ್ಸ್ಕೊಂಬರೋದಿತ್ತು. ಮಳಿಗಾಲ ನೋಡ್ರಿ ಬಿಟ್ಟೈತಿ, ಜಿಟಿ ಜಿಟಿ ಬಂತೀಗ ಮಳಿ. ಬಟ್ ಒಣಗ್ಯಾವು ತೆಗಿತ್ನೆ ಒಂದಿಷ್ಟ ಅಲ್ಲಿ ಹಾಕಿನ ತಕೋತೀನಿ. ಈಗ ಇರ್ತೀರಾ ಇಲ್ಲೇ? ಕರ್ಕೊಂಬರ್ತೀರಾ? ತೆಗಿಲೇನಾ ಬಟ್ಟಿ? ಕರ್ಕೊಂಬರ್ತೀರಾ?
ನಡಿ ಸಾರು.
ಮನು ಮನು ಐದ ನಿಮಿಷ ಬರ್ತೀವಿ, ಬಸ್ ನಾಲ್ಕು ಇಪ್ಪತ್ತಕ್ಕೆ ಬಂದ್ಬಿಡ್ತಾನ ಅವನು. ಬರ್ರಿ, ಹೆಂಗೈತೆ ನೋಡ್ರಿ ನಮ್ಮ ಓಣಿ. ಮಳಿ ಗಾಳಿ ಮಳಿ ಗಾಳಿ ಮಳಿ ಗಾಳಿ. ಏ ಡಬ್ಬಿ ಕೊಟ್ರಿ ಹೋಯ್ತ್ನ ತೊಂಬ. ಹಿಟ್ಟಿರ್ಲಿಲ್ಲ ರೀ, ಗೋಧಿ ಹಿಟ್ಟು ಖಾಲಿ ಆಗತ್ತೆ, ಹಾಕ್ಸ್ಬರಕ್ಕೆ ಹೋಯ್ದ್ರ ಅವರು. ಹನಿ ಹೊಡೀತ್ ನೋಡ್ರಿ ರೀ. ಇದು ಹಗ್ಗ ಬಿಚ್ಚಿತ್ ನೋಡ್ರಿ, ಕಟ್ರಿ ಅದನ್ನ. ಮತ್ತೆ ಹಂಗೆ ಹಾಕವು ಒಂದು ಏನಾರ ಪರ್ಮನೆಂಟ್ ಮಾಡೋರ್ಗಿನ ಗೋಧಿ ಹಿಟ್ರಿ ಅದು ಚಪಾತಿ ಮಾಡಿಲ್ಲ, ಖಾಲಿ ಆಗ್ಬಿಟ್ಟೈತಿ.
ಹಂಗೆ ಚಲೋ ಏನ್ರಿ?
ಕೊಡ್ರಿ ಇಲ್ಲಿ ಏನಂತಂದ್ರಲ್ಲ.
ಹೌದ್ರಿ. ಹಾಂ, ಏನಂತಂದ್ರೆ
ಹಾಂ ಇದ ರೀ, ಸ್ವಲ್ಪ ಕಿರಾಣಿ ಇತ್ತು, ಅರ್ಜೆಂಟ್ ಐತೆ ಅಂತ ತೊಗೊಂಬಂದು.
ಹಾಂ, ಹೌದ್ರಿ.
ಅವ್ರು ಎಷ್ಟು ಮಾಡ್ತಾರೆ ನೋಡ್ರಿ ನನಗೆ.
ನಾವು ನಾ ಅಂತೀನಿ
ಹಾಂ ನಾ ತಗೋತೀನಿ ತಗೋತೀನಿ, don't worry, ಹೋಗು ಮಗನ ಕರ್ಕೊಂಬರ್ರಿ. ಸ್ನೇಹಿತರೆ ಮನ್ವಿತ ಬಂದರೆ ಬಂದು ಊಟ ಅದೆಲ್ಲ ಹಾಕೊಟ್ಟೆ, ಊಟ ಮಾಡ್ದೆ, ಫ್ರೆಶ್ ಅಪ್ ಆಗಿ ಹೋಗ್ಯಾನ, ಊಟನೂ ಮಾಡ್ಯಾರ. ಈಗ ನಾನು ಸಂಜೆ ಕೆಲಸ ಚಾಲು ಮಾಡ್ಕೊಂಡೀನಿ. ಬರ್ರಿ ಈವ್ನಿಂಗ್ ರೂಟೀನ್ ಎಲ್ಲ ಹೆಂಗಿರ್ತೇನೆ ಜೊತೆ ಶೇರ್ ಮಾಡ್ಕೊತೀನಿ. ಮಳಿ ಹತ್ರ ಸುಸ್ತು ಆಗಲ್ಲ ಹೇಳಿದ್ನಲ್ಲ, ಅವರು ಅಂಗಡಿಯಿಂದ ಬಂದಾಗ ಚಾಲು ಆಗಿತ್ತು ಮಳೆ ಗಾಳಿ. ಅಷ್ಟೊತ್ತಿಗೆ ಮನ್ವಿತನು ಬಂದ ನೋಡ್ರಿ, ಮಳೆ ಎಷ್ಟಾಗಿತ್ತಲ್ಲ. ಇದು ಇಷ್ಟು ದಿವಸ ಇದ್ ಮೇಲೆ ಕಟ್ಟಿದ್ದಲ್ಲ ಒಂದು ಲೆಕ್ಕಕ್ಕೆ ಬರ್ತಿತ್ತು, ಹತ್ತಿ ತೊಯ್ತಿದ್ದಿಲ್ಲ, ಈಗ ಫುಲ್ ತೊಯ್ಯಾಗತೈತಿ.
ಲೇ ತಾನು.
ಇವು ಮ್ಯಾಟ್ ಒಣಗ್ಸೋದ ದೊಡ್ಡ ಕೆಲಸ ಆಗ್ಬಿಟ್ಟೈತ್ರಿ ನಂಗೆ, ಆರೋದೇ ಇಲ್ಲ. ಇವರು ಚಪ್ಪಲ್ನ ಸ್ಟಾರ್ಟಿಂಗ್ ಈ ಸ್ಟ್ಯಾಂಡ್ ತರಿಸ್ದಾಗ ಅಷ್ಟ ನೀಟಾಗಿ ಬಿಟ್ರು, ಈಗೆಲ್ಲ ಮೇಲೆ ಒಗ್ದಿರ್ತಾರೆ ಎಲ್ಲ. ಅದು ಒಂದು ಅನ್ನುವಾಗ ನೀಟಾಗಿ ಒಂದಿಷ್ಟು ಅದನ್ನ.
ನೋಡಿ ಫ್ರೆಂಡ್ಸ್, ರೋಸ್ ಗಿಡ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಈಗ ಬಾಂಡೆ ತಿಕ್ಕಾಕೊಂತಲ್ಲ.
ಕೊತ್ತಂಬರಿ ಇಲ್ಲಿ ತೋರ್ಸಮ್ಮ. ಕೊತ್ತಂಬರಿ ನೋಡ್ರಿ, ಹಾಕಿದ ಬೀಜ ಎಷ್ಟ್ ಚಂದ ಹುಟ್ಟೈತಿ. ಒಳಗೆ ತಿರುಗಿ ತಕೊಳ್ಳೇ ಇಲ್ಲ, ಹೂವಾಗಿ ಮತ್ತ್ ಬೀಜ ಆಗ್ತೈತಿ, ಘಮ ಘಮ ಅಂತೈತಿ. ಇವತ್ತು ಈಗ ಸಂಜೆ ತಕೋತೇನ್ರಿ. ವಾತಾವರಣ ಎಷ್ಟ್ ಚಂದ ಐತಿ ಗೊತ್ತ್ರಿ ಸಂಜೆ, ಒಳ್ಳೆ ಒಳ್ಳೆ ವೆದರ್ ಐತಿ, ಭಾರಿ ಚಂದ ಐತಿ ಸಂಜೆ. ಈ ಗಿಡ ಭಾಳ ದೊಡ್ಡ ಬೆಳೆದ್ಬಿಟ್ಟೈತ್ರಿ, ಅಂತ ತೆಗಿಸ್ಬೇಕು ಅದನ್ನ ಆ ಕಡೆ ಬೇವಿನ ಗಿಡನ.
ನೋಡಿ ಫ್ರೆಂಡ್ಸ್,
ಅದು ಯಾಕಂದ್ರೆ ಅಲ್ಲಿ ಲೈಟಿಂಗ್ ಕಂಬ ಹೊಂಟೈತ್ರಿ, ಅದು ಮಳಿ ಗಾಳಿ ಜಗ್ಗಿ ಬಿಡಾಕತೈತಿ, ಅದು ಭಾಳ ತೊಂದ್ರೆ ಮಾಡಾಕತೈತಿ ಅದು ವೈರ್ಗೆಲ್ಲ ಬಡ್ದು ಬಡ್ದು. ಹಂಗಾಗಿ ಅಂತ
ಮತ್ತೆ ಮೇಲ್ ವಯರ್ಗೂ ಟಚ್ ಆಗಿತ್ತು.
ಹ್ಮ್ ಟಚ್ ಆಗ್ತೈತ್ರಿ ಅದು. ಹಂಗಾಗಿ ಮೊನ್ನೆ ಬಂದು ನೋಡ್ಕೊಂಡು ಹೋಗ್ಯಾರ ಅಂತ ಕಡಿಬೇಕಂತೇಳಿ. ಅನಾಥ ಮರ ಆಗ್ತೈತ್ರಿ ಅದು. ಸೊ ನಾವು ಬಂದಾಗ ಇಟ್ಟ ಸಣ್ಣ ಐತಿ, ಮುಂದೆ ಆರು ತಿಂಗ್ಳದಾಗ ಎಷ್ಟು ಬೆಳೆದೈತ್ರಿ ಅದು. ಮತ್ತೆ ಪೂರ್ತಿ ಏನು ಕಡ ಕಡಿಯೋದಿಲ್ರಿ, ಮರ ಬೇಕು. ಈಗ ಕೊಂಗ್ಲಿ ಕೊಂಗ್ಲಿ ಎಲ್ಲ ತೆಗಿತಾರೆ, ದೊಡ್ಡ ದೊಡ್ಡ ಕೊಂಗ್ಲಿ ಎಲ್ಲ ಮುಟ್ಟೆವಲ್ಲ ಅಲ್ಲಿ ಹೋಗಿ ವಯರಿಗೆ ಅವ್ನು ತೆಗಿತಾರೆ ಮೇಲ್ ಮೇಲೆ.
ಸಾಕ್.
ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಕೆಲಸ ಎಲ್ಲ ಮುಗೀತು. ನನಗೆ ಸ್ವಲ್ಪ ಗೊತ್ತಿಲ್ಲ, ಹೊಟ್ಟೆ ಒಂಥರ ಲೂಸ್ ಮೋಷನ್ ಆದಂಗೆ ಐತಿ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಅದು ಬರಾಕತೈತಿ. ಹಾಗಾಗಿ ಚಾ ಅದೇನು ಮಾಡ್ಕೊಳ್ಳೋದಿಲ್ಲ. ಯಜಮಾನ್ರು ಈಗ ಅವ್ನಿಗೆ ಮನ್ವಿತಿಗೆ ಇವತ್ತು ತರಕಾರಿ ಎಲ್ಲ ಆಯಿತು, ಪಾಸ್ತಾ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಆದ್ರೆ ಅವ್ರ ಪಪ್ಪ
ನೋಡಿ ಸತ್ತಾತಿರ್ಲಿಕ್ಕೆ.
ಸಖತ್ ಇರ್ತೈತೆ ಅದು ನೋಡ್ರಿ, ಸಮೋಸ ತಿಂದು ನೋಡ್ರಿ ಸಖತ್ ಇರ್ತೈತಿ. ಸೌಂಡ್ ಕಡಿಮೆ ಮಾಡಂದೆ ನಾನೀಗ, ಸೌಂಡ್ ಕಡಿಮೆ ಮಾಡ್ಬೇಕು.
ಮಮ್ಮಿ,
ಹಾಗಾಗಿ ನೀ ಏನು ಮಾಡ್ಕೊತ ಕುಂದಿರ್ತಿ, ರೆಸ್ಟ್ ಮಾಡು ಅಂತೇಳಿ ಅವರು ಕೊಟ್ಟು ಕಳ್ಸ್ಯಾರ. ಏನೇ ಕೊಟ್ಟು ಕಳ್ಸ್ಯಾರ ನೋಡೋಣ. ಈಗ ಒಬ್ಬ ಹುಡುಗ ಬಂತಂದು ಕೊಟ್ಟೋದ. ಹಾಂ ಬರ್ರಿ ಬರ್ರಿ ಕಂದ, ತಿನ್ ಬರ್ರಿ. ಸಮೋಸ ಕೊಟ್ಟು ಕಳ್ಸ್ಯಾರಿ ಒಂದು ನಾಲ್ಕು.
ಮಮ್ಮಿ,
ಓಪ ಏ ಚಂದ ಮಾಡ್ತಿ ಬಿಡ ಸುಮ್ಮನೆ.
ಪುಯ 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 ಪುಯ.
ಬಾ ಕಂದ.
ನಾನು ಸಾಸ್
ಮತ್ತೆ ಮಳೆ ಚಾಲು ಆತ್ರಿ. ನಾನು ಮೋಸ್ಟ್ಲಿ ನಾನು ಕೆಲಸ ಮಾಡೋವರೆಗೂ ಹೊರಪಾಗೈತೆ ಏನ.
ಮಮ್ಮಿ, ಇಷ್ಟೆಲ್ಲ ಸಾಸ್ ಹಾಕ್ತೀನಿ.
ಕಸ ಮೊಸರು ಆತು, ಮತ್ತೆ ಚಾಲು ಆಗೈತೆ ಮಳೆ ಈಗ. ಕಂದ ಸಮೋಸ ಕೊಟ್ಟ ಪಪ್ಪ,
ಮಮ್ಮಿ, ಇಷ್ಟೆಲ್ಲ ನಾನು ಹಾಕಿದ್ದೀನಿ.
ಸಮೋಸ ರೀ, ಸಮೋಸ ಕೊಟ್ಟ. ನೀನು ಹಾಕ್ತೀಯಾ?
ಸೆಂಡ್ ಮಾಡ್ತೀಯ ಸುಂದರ? ಈ
ಅಲ್ಲೇ ಒಂದು ಕಲರ್.
ಚಲ್ ಬೇಡ. ಚಹಾ ಕೊಟ್ಟು ಕಳ್ಸ್ಯಾರಿ, ಹಾಲು ಕೊಟ್ಟು ಕಳ್ಸ್ಯಾರ. ಯಾಕದ ಸುಮ್ ತಿನ್ರಿ ಹಾಕೊಂಡು. ನೋಡ್ರಿ, ಒಂದು ಸಮೋಸನ ಆಲೂಗಡ್ಡೆ ಪಲ್ಯ ತೆಗೆದು ತೆಗೆದು ತಿನ್ನಾಕ. ಹ್ಞೂ ಹಾಂ, ಇಷ್ಟ ಸಾಕು.
ಮುಚ್ಕೊ.
ಇಷ್ಟು ತಿಂದು ತೆಗ್ದಿಯಲ್ಲ, ಆಯ್ತು. ಇಷ್ಟು ಇಲ್ಲೇ ಇದ್ರೆ ಬರೀ ಹಿಟ್ಟು ತಿಂತೀಯನ? ಸಾಸ್ ಚೆಲ್ಲಿ ಹೆಂಗೆ ಮಾಡ್ಯಾರ ನೋಡ್ರಿ ಇವರು.
ತಂಚಲ್ಲ ಇಲ್ಲ ಮಣ್ಣು.
ಯಾಕಂದ್ರೆ ಬರೀ ಸಾಸ್.
ಅವನ ಇದೆ ತನ.
ಸ್ನೇಹಿತರೆ, ಈಗ ನೋಡ್ರಿ, ಅವರು ಸಮೋಸ ಕೊಟ್ಟು ಕಳ್ಸಿದ್ರು. ಅದು ಗೋಬಿ ಅಂತ ಹೇಳಿದ್ರು. ಅದೇನೋ ಕವರ್ ಎಕ್ಸ್ಚೇಂಜ್ ಆಯ್ತಂದ್ರೆ ಕೊಡಕ್ಕೆ ಬಂದ ಹುಡುಗ ಅವ್ರ ಮನೆಗೆ ಸಮೋಸ ಒಯ್ಯೋದಿತ್ತು, ನಮ್ಮ ಮನೆಗೆ ಗೋಬಿ ತರೋದಿತ್ತು. ಅದು ಎಕ್ಸ್ಚೇಂಜ್ ಆಗೈತೆ ಕವರು. ಅದನ್ನ ಇಲ್ಲಿದು ಅಲ್ಲಿಗೆ, ಅಲ್ಲಿದು ಇಲ್ಲಿಗೆ ಆಗೈತಿ. ಹಾಗಾಗಿ ಸಮೋಸ ಇವ್ರಿಗೆ ಇಷ್ಟ ಆಗಲಿಲ್ಲ. ಸಿಕ್ಕಾಪಟ್ಟೆ ಖಾರ ಆಯ್ತು ಅದು ಬಾಜಿ ಮಾತ್ರ. ಹಾಗಾಗಿ ಅದನ್ನ ತೆಗೆದು ತೆಗ್ದು ಅದನ್ನ ಮೇಲಿದಷ್ಟ ತಿಂದ್ರೆ ಅದೇನು ಅಷ್ಟು ತಿನ್ನಂಗೆ ಅನಿಸ್ಲಿಲ್ಲ. ಹಾಗಾಗಿ ನಾನು ಹೇಗೂ ಪ್ಲ್ಯಾನ್ ಇತ್ತಲ್ಲ ಪಾಸ್ತಾ ಮಾಡ್ಬೇಕಂತ, ಅರ್ಬಿ ತಂದು ಒರ್ಸೋದ್ನ. ಹ್ಞೂ ಪಾಸ್ತಾ ಮಾಡ್ಬೇಕಂತ ಮೊದಲ ಪ್ಲ್ಯಾನ್ ಇಟ್ಟಿದ್ದೆ ನಾನು. ಹಾಗಾಗಿ ಪಾಸ್ತಾ ಮಾಡ್ತೀನಿ ರೀ. ಈಗ ಚಹಾ ತೊಗೊಂಬಂದಿರಲ್ಲ, ಇಷ್ಟು ಮಾಡ್ರೆ ಅದು ತಣ್ಣಗೆ ಆಗ್ಬಿಡ್ತ್ರಿ ಅದು.
ಮಮ್ಮಿ, ಎಲ್ಲೋ ಕಲರ್ ತಗೊಳ್ಳೆ.
ಹಾಂ, ಎಲ್ಲೋ ಕಲರ್ ತಗೋ.
ಹೊಸ ಕಾಕಿ.
ಹಾಂ, ನೀಟಾಗಿ ಒರ್ಸು, ಮತ್ತು ನೀವು ಜಾರ್ ಬೀಳ್ತಾರೆ. ತಣ್ಣಗೆ ಆಗ್ಬಿಟ್ಟಿತ್ತು ರೀ. ಅವಕ್ಕದ ಅವ್ರಿಗೆ ಅದು ಇಟ್ಟೆ ಒಂದು ಸ್ವಲ್ಪ ಸ್ವಲ್ಪ ತಿನ್ಸತ್ಲೆ. ಹಂಗೆ ಬಿಸಿ ಮಾಡ್ಕೊಂಡಿನಿ. ಇದು ಚಹಾ ಕುಡಿದು ಅವ್ರಿಗೆ ಪಾಸ್ತಾ ಮಾಡ್ಕೊಡ್ತೀನಿ. ಪಾಸ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ, ಹೆಂಗೆ ಮಾಡ್ತೀನಿ ಅಂತೇಳಿ. ಭಾರಿ ಮಸ್ತ್ ಆಕತ್ತ. ತರಕಾರಿ ಕ್ಯಾಬೇಜ್ ಒಂದು ಇಲ್ಲ, ಸಾಕು, ನಡೆಯತೈತಿ. ಕ್ಯಾ ಇದು ಗಜ್ಜರಿ ಮತ್ತು ಕ್ಯಾಪ್ಸಿಕಮ್ ಎರಡು ಐತಿ, ಹಾಕಿ ಮಾಡಿ ಮಸ್ತ್. ಹ್ಞೂ ಏನು ಸಖತ್ತೈತಿ ಗೊತ್ತ್ರಿ ನನಗೆ.
ಮಮ್ಮಿ, ಇಲ್ಲಿ ಯಾರೋ ಬರ್ತಾರೆ, ಸ್ವಲ್ಪ ಸೆಟ್ಟು.
ಹಾಂ ಹ್ಞೂ ನನಗೆ ಮನೆಗೆ ನನಗೆ ಚಹಾ ಅಂತ ನಾ ಕೇಳಿದ್ನಂದ್ರೆ ಅವರು ನನಗೆ ನಂಗೆ ಇಷ್ಟ ಆದಂಥ ಟೇಸ್ಟ್ನ್ಯಾಗ ಮಾಡಿ ಕಳಿಸ್ತಾರೆ.
ಸರಿ.
ಚೆಲ್ಲಿ ಬಂದು ಏನು ಕುಡ್ದೆ ಕುಡ್ದೇನು ಚೆಲ್ಲಿದೆ
ಹಾ. ಮಮ್ಮಿ, ಇಲ್ಲಿ ನೋಡಿ, ನಾನು ಇಲ್ಲಿ.
ಹೇಳು. ಸ್ನೇಹಿತರೆ, ಹಂಗೆ ಆಗಲ್ಲ ಹೇಳಿದ್ನೆಲ್ಲ, ಸ್ವಲ್ಪ ಖಾಲಿಯಾಗಿದ್ದು ಕಿರಾಣಿ ತರಿಸಿದ್ದೆ ಅಂತೇಳಿ. ಅವನ್ನ ಈಗ ಒಂದು ಇದಕ್ಕೆ ಹಾಕೋಣ. ಇದು ಉಂಡಿ ರವೆ ರೀ, ಪಡ್ ಮಾಡಿ ಭಾಳ ದಿನ ಆತು ರವದ್ದು. ಹಾಗಾಗಿ ಮಾಡೋಣ ಅಥವಾ ದೋಸೆ ಮಾಡೋಣ, ರವೆ ದೋಸೆ ಮಸ್ತ್ ಆಗುತ್ತಾ ಮತ್ತು ತರ್ಸೀನಿ. ನಮ್ಮ ತನಗೆ ಹಾಲು ಬೇಕಂದ್ರೆ ಅವ್ರ ಪಪ್ಪ ಈಗ ಹಾಲು ಕೊಟ್ಟು ಕಳ್ಸಿದ್ರು. ಅದಕ್ಕೆ ಬೆಲ್ಲ ಖಾಲಿಯಾಗಿತ್ತು, ಬೆಲ್ಲದ ಪುಡಿ. ಹಾಗಾಗಿ ಬೆಲ್ಲದ ಪುಡಿ ಹಾಕೋಣ. ಅದು ವಾಶ್ ಮಾಡಿಟ್ಟಿದ್ರಿ. ಮತ್ತು ಒಂದು ಸ್ವಲ್ಪ ಏನದು ಗಟ್ಟಿ ಬೆಲ್ಲ ತಂದಿರ್ತೀವಲ್ಲ, ಅದನ್ನು ಕಟ್ ಮಾಡಿ ಹಾಕಿದ್ರು ನೀನು ಯಜಮಾನ್ರು ಸ್ವಲ್ಪ ತೊಳೆದಿಂದ ಅದನ್ನ ತೆಗೆದು ಈಗ ಆ ಬೆಲ್ಲ ಬೇರೆ ಇಟ್ಟೀನಿ ರೀ, ಈ ಬೆಲ್ಲ ಬೇರೆ <laughs> ಬೇರೆ ಡಬ್ಬಿ ಹಾಕಿ ನಾನು. ಅದು ಏನಾದರೂ ಅಡುಗೆ ಅದು ಮಾಡುವಾಗ ಕರಗಿಸಿ ಮಾಡೋಂಥ ಅಡುಗೆ ಆದ್ರೆ ಅದನ್ನ ಹಾಕಿರ್ತೀನಿ. ಎಮರ್ಜೆನ್ಸಿ ಹಿಂಗತೆ ಹಾಲಿಗೆ, ಚಾಕ ಮತ್ತು ಅರ್ಜೆಂಟ್ ಬೇಕಾದಾಗ ಇದನ್ನಷ್ಟೇ ಯೂಸ್ ಮಾಡ್ತೀನಿ ಪುಡಿ ಬೆಲ್ಲನ.
ಇದು ನನಗೆ ಸ ಅಲ್ಲಿ ತರಕ ಮಾಮೂಲಿ ಯಾವಾಗಲೂ ತರ ಕಿರಾಣಿ ಅಂಗಡಿ ತರಲ್ರಿ ಇದನ್ನ, ಬೇರೆ ಕಡೆ ತಂದಿರ್ತಾರ, ಟೈಮ್ ಇರಲ್ಲ ಅವ್ರಿಗೆ. ಆದ್ರೆ ನಾನು ಹೇಳ್ತೀನಿ ಅಂತ ತರ್ತಾರೆ ಮಕ್ಳಿಗೋಸ್ಕರ ಹೋಗಿ ಅಲ್ಲೇ. ಏ ತಗೋಬಾ ಕಂದ ಹಾಲ, ತನು ಹಾಲು ಅಂದಿಲ್ಲ ತಗೋಬಾ. ಈಗ ರವೆ ಒಂದಕ್ಕೆ ತೆಗೆದಿಟ್ಬಿಡೋಣ.
ಮಮ್ಮಿ, ನೀನ್ ಯಾಕೆ ಬರ್ತೀಯ?
ಹ್ಞೂ
ತನನ್ ಕರ್ತೀಯ?
ತನು ಕರೆದೆ.
ಅಯ್ಯೋ,
ಪಾಸ್ತಾ ಅಂತ ಏಳು ಗಂಟೆ ಆತ, ಅಲ್ಲಿ ಇನ್ನೂ ಮಾಡಿಕೊಟ್ಟಿಲ್ಲ ನಾನು. ಸ್ವಲ್ಪ ಬೇರೆ ಬೇರೆ ಕೆಲಸ ಇದು ಮಾಡ್ಕೊತ ಕೂತೆ ಹೋಗಿ ಚಹಾ ಕುಡಿದು ತಗೋಬಾಮ್ಮ. ಈಗ ಪಾಸ್ತಾಕ
ಎಲ್ಲ ಕಲರ್ ಕಂಪಾಸ್ನಾಗ ಇಟ್ಕೊಂಡು ಕಂಪಾಸ್ನಾಗ ಅದಕ್ಕೆ ಸಾಲಲ್ಲ ಅವು.
ಏನು
ಅವು ಕಲರ್ಸ್ ಸಾಲಲ್ಲ ಕಂಪಾಸ್ನಾಗ. ಇಷ್ಟೇ ಇಟ್ಕೊಂಡು ಬಂದಿನ.
ಈಗ ಪಾಸ್ತಾ ಫಸ್ಟು ಪ್ಲೇನಾಗಿ ಕುದಿಸಬೇಕ್ರಿ. ಸ್ವಲ್ಪ ನೀರು ಇಟ್ಟೇನಿ, ಅದಕ್ಕೆ ಒಂದು ಡ್ರಾಪ್ ಎಣ್ಣೆ ಹಾಕೇನಿ, ಅಂಟ್ಕೋಬಾರ್ದು ಒಂದಕ್ಕೊಂದು ಅಂತೇಳಿ. ಅದು ಪೂರ್ತಿ ಬಬಲ್ ಬಬಲ್ ಬಲ್ರಿ ಅಲ್ಲಿವರೆಗೂ ಕುದೀತದೆ ಅದು. ಒಂದು ಸ್ವಲ್ಪ ಉಪ್ಪನ್ನ ಹಾಕೋತೀನಿ, ಆಮೇಲೆ ಮಾಡುವಾಗ ಒಂಚೂರು ನೋಡ್ಕೊಂಡು ಹಾಕೊಂಡ್ರೆ ಆಯ್ತು. ಅಂದ್ರೆ ಬೇಗ ಕುದೀತೈತೆ ಅಂತೇಳಿ, ಯಾಕಂದ್ರೆ ಗಟ್ಟಿ ಇರ್ತೈತೆ ರೀ ಇದು. ಈಗ ಈ ಸೈಜ್ ಐತಲ್ಲ, ಆಮೇಲೆ ಇಂತಿಂತಾದಾಗತ್ತೆ ಅದು. ಸ್ಪ್ರಿಂಗ್ ಪಾಸ್ತಾ ತೊಗೊಂಡಿರ್ತೀವಿ, ಅವ್ರಿಗೆ ಸ್ಪ್ರಿಂಗ್ ಪಾಸ್ತಾ ಭಾಳ ಇಷ್ಟ ಆಗತ್ತೆ ಮನ್ವಿತಾಗ. ಇವತ್ತು ಅದು ಇಲ್ಲ, ಇದನ್ನ ತೊಗೊಂಬಂದಾರ ಅವರು. ಸ್ವಲ್ಪ ಮಾಡ್ತೇನೆ ರೀ, ಒಂದು ಇಷ್ಟು ತಂದ್ರೆ ಒಂದು ಎರಡು ಸಲ ಮಾಡಿರ್ತೀನಿ ನಾನು. ಎರಡು ಅಂದ್ರೆ ಸಹ್ಯ, ಮೂರು ಅಂದ್ರೆ ಸಹ್ಯ. ಯಾಕಂದ್ರೆ ಅವರೇ ಇಬ್ರು ತಿನ್ನೋದು. ತನೂನು ಅಷ್ಟು ತಿನ್ನಲ್ರಿ, ಮನ್ವಿತ್ನ ತಿನ್ನೋದು. ಅದು ತರಕಾರಿ ಹಾಕಿದ್ರೆ ಅಷ್ಟೇ ತಿಂತಾನೆ, ಇಲ್ಲ ಅಂತ ತಿನ್ನಲ್ಲ ಅವನೇ ಇದನ್ನು. ಈಗ ಅದು ಕುದಿ ಬರಲಿ, ತರಕಾರಿ ಕಟ್ ಮಾಡ್ಕೊಂಬರ್ತೇನೆ ಅಷ್ಟೊತ್ತಿಗೆ. ಈಗ ಕುದಿಯಾಕತ್ತೈತ್ರಿ ನೀರು, ಸ್ವಲ್ಪ ಪಾಸ್ತಾ ಹಾಕೋತೀನಿ. ಅದೇ ಜಾಸ್ತಿ ನಾ ಯಜಮಾನ್ರಂತೂ ಮೊದ್ಲು ಬೈತಾರೆ ಇಂಥದ್ದೆಲ್ಲ ಜಾಸ್ತಿ ಮಾಡ್ಕೊಡಕ್ಕೆ. ಹಾಗಾಗಿ ನಾ ಅಷ್ಟು ಹೆಚ್ಚಾಗಿ ಏನು ಮಾಡಲ್ಲ. ಒಂದು ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗ್ಳದಾಗ ಒಂದು ಸರಿ ಹಿಂಗೆ ಮಾಡೋದು ಭಾಳ ಇಷ್ಟ. ಸಾಕ್ರಿ. ಈಗ ಸಾಕಿನೆಲ್ಲ ಈಗ ಅವು ಕುದ್ದು ಹಿಂಗೆ ತಿಂತಾವಕ್ಕವು, ಅರ್ಧ ದಬರಿ ಬರ್ತಾವೆ ಈಗ. ಸಾಕು, ಕೈಯಾಡಿಸಿ ಬಿಟ್ಬಿಡೋಣ ಕುದಿಯಾಕ. ಕುದೀಲಿ ಇದು, ಅಷ್ಟ್ರೊಳಗೆ ತರಕಾರಿ ಸಣ್ಣ ಕಟ್ ಮಾಡ್ಕೊಂಬರ್ತೀನಿ. ಈಗ ನೋಡ್ರಿ ಪಾಸ್ತಾ ಕುದ್ದಿತ್ತು, ಅದು ನೀರನ್ನ ಈ ಸಾಣಿಗೆ ಒಳಗೆ ಹಾಕಿ ಬಸ್ತೀನಿ. ಉದ್ದುದ್ರ ಆಗ್ಯದವು. ಈಗ ಇದನ್ನ ಒಗ್ಗರಣೆ ಕೊಡ್ಬೇಕ್ರಿ.
ಈಗ ನೋಡ್ರಿ, ಎಣ್ಣೆ ಕಾಯಕ್ಕಿಟ್ಟೀನಿ. ಈಗ ಇದಕ್ಕೆ ಯಾವುದೇ ಜೀರಿಗೆ ಸಾಸಿವೆ ಏನು ಬೇಡ, ಡೈರೆಕ್ಟ್ ಉಳ್ಳಾಗಡ್ಡೆ ಹಾಕೋತೀನಿ. ಚಾಕು ಹೋದಾಗಿಂದ ಇಳಿಗೆಗೆ ಇಳ್ಗಿಲಿ ಹೆಚ್ಚಾಕತ್ತೀನಿ ರೀ. ಅಷ್ಟು ಸಣ್ಣ ಆಗಲ್ಲ ಹಂಗೆ ಇಳ್ಗಿಲಿ ಹೆಚ್ಚಾಕ. ಚಾಕುಲಿ ಆದ್ರೆ ಸಣ್ಣ ಕಟ್ ಮಾಡ್ಬೋದಿತ್ತು. ಉಳ್ಳಾಗಡ್ಡೆ ಭಾಳ ಸಣ್ಣ ಮಾಡ್ಕೋಬೇಕು ಇದಕ್ಕೆ. ಎಲ್ಲ ತರಕಾರಿ ಸ್ವಲ್ಪ ದೊಡ್ಡ ದೊಡ್ಡವಾಗೈತಿ, ಸ್ವಲ್ಪ ಭಾಳ ಹೊತ್ತಿಗೆ ಬೇಯಿಸ್ತೀನಿ ಅಷ್ಟೇ ರೀ, ಮತ್ತೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ಫ್ರೈ ಆಗಲಿ. ಈಗ ಸ್ವಲ್ಪ ಬೆಳ್ಳುಳ್ಳಿನ ಇಲ್ಲೇ ಕಟ್ ಮಾಡಿಟ್ಟಿದ್ದೆ ಸಣ್ಣಗೆ, ಅದನ್ನ ಹಾಕೋಣ. ಅದು ಒಂಚೂರು ಸ್ವಲ್ಪ ಫ್ರೈ ಆಗಲ್ರಿ. ಈಗ ಹೆಚ್ಚಿರುವಂಥ ಕ್ಯಾಪ್ಸಿಕಮ್ಮು, ಕ್ಯಾರೆಟ್, ಟೊಮೆಟೊನ ಹಾಕೊಳ್ಳೋಣ. ಈಗ ಕ್ಯಾಪ್ಸಿಕಮ್ ಆಮೇಲೆ ಟೊಮೆಟೊ, ಸ್ವಲ್ಪ ಉಪ್ಪು ಹಾಕೊಂಡ್ರೆ, ಯಾಕಂದ್ರೆ ಆಗಲ್ಲ ಕುದಿಯುವಾಗ ಸ್ವಲ್ಪ ಹಾಕೀವಿ. ಈಗ ಒಂಚೂರು ಅರಿಶಿನ ಪುಡಿ ಹಾಕ್ಕೊತೀನಿ. ಧನಿಯಾ ಪುಡಿ ಹಾಕಿದ್ರೆ ನಡೀತೈತಿ, ಬಿಟ್ಟರೆ ನಡೀತೈತೆ ರೀ. ನಾನು ಒಂಚೂರು ಹಾಕೋತೀನಿ ಲೈಟಾಗಿ, ಸಾಕು. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ, ಖಾರ ಎಲ್ಲ ಅವ್ರು ತಿನ್ನೋದಿಲ್ಲ, ಸಾಕು ಕ್ಯಾಪ್ಸಿಕಮ್ ಅಷ್ಟೇ. ಒಂಚೂರು ಖಾರ ಪುಡಿ ಹಾಕೋತೀನಿ, ಚೂರ ಖಾರ ಪುಡಿ. ಈಗ ಇದನ್ನ ಸಣ್ಣಗಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋಣ, ಎಲ್ಲ ಮೆತ್ತಗಾಗೋವರೆಗೂ. ಈಗ ನೋಡ್ರಿ, ಎಲ್ಲ ಸಾಫ್ಟ್ ಆಗ್ಯಾವ ತರಕಾರಿ. ಒಂದು ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ತೀನಿ. ಕಂದ ಹೊಡಿತೈತದ, ಹಂಗೆ ಒಗ್ದಾಡ್ಬೇಡ್ರಿ. ಈಗ ಪಾಸ್ತಾ ಹಾಕೋಣ.
ಅದನ್ನ ಅದನ್ನ ಕಟ್ ಮಾಡ.
ಅತಿ ಒಂಥರ ಗಂಡ ಬಾಯಾಗ ತಿನ್ನಾಕ ಸಿಗಂಗ ಹಂಗೆ ಕುದಿಸಿಲ್ರಿ ನಾನು, ಯಾಕಂದ್ರೆ ಸಣ್ಣರ ಆಕಾರಲ್ಲ, ಸುಮ್ಮನೆ ಬೇಡ ಆ ಥರ ಎಲ್ಲ ಕೊಡೋದು ಅಂತೇಳಿ ಭಾಳ ಹೊತ್ತು ಕುದಿಸಿ ನಾನು. ಅದಕ್ಕೆ ಭಾಳ ದೊಡ್ಡ ದೊಡ್ಡ ಸೈಜ್ ಆಗ್ಯಾವ. ಒಂದು ಐದರಿಂದ ಆರು ನಿಮಿಷ ಕುದಿಸಿದ್ರೆ ಸಾಕು, ಅದನ್ನ ಜಾಸ್ತಿ ಕುದಿಸಿ ಮಕ್ಕಳಿಗೆಲ್ಲ ಅಂತೇಳಿ.
ಈಗ ಪಾಸ್ತಾ ರೆಡಿ ಆಯ್ತು ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಇಷ್ಟಪಟ್ಟು ತಿನ್ನಾಕತ್ತಾನ.
ತಗೋ ತಿನ್ನು.
ಅವ್ರ ತಮ್ಮ ಇದ್ರನ್ನ ತೊಗೊಂಡು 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 ಹಾಕಾಕತ್ತಾನ.
ಟೇಬಲ್ ಬೇಕಾ ಉಂಟು ತಿನ್ನು.
ಇವನು ತಿನ್ನೋದಿಲ್ರಿ, ಇವನು ಅಷ್ಟ ತಿಂತಾನ. ಚಲೋ ಐತಾ ಸ್ನೇಹಿತರೆ? ನೋಡಿದ್ರೆ ಅಲ್ಲೆಲ್ಲ ಅದು ಮನೆಯದು ಚಾಲೂ ಮಾಡಕ್ಕೆ ಎಲ್ಲ ಆಲ್ಮೋಸ್ಟು ಎಲ್ಲ ರೆಡಿ ಆಗೈತಿ. ಆದ್ರೆ ಯಾವುದಕ್ಕೂ ಒಂದು ಸರಿ ನಾವು ನಾವಾಗೆ ಏನೋ ಮಾಡ್ಕೊಳ್ಳೋಕ್ಕಿಂತ ಹೋಗಿ ಇವು ಇವರು ಕಾಂಟ್ರಾಕ್ಟರ್ಸು ಹಂಗೆ ಮನೆ ಕಟ್ಸ್ಕೊಡ್ತಾರಲ್ಲ ಇಂಜಿನಿಯರ್ಸ್, ಅವ್ರನ್ನ ಭೇಟಿಯಾಗಿ ಕೇಳಿದ್ರೆ ಹೆಂಗೆ ಅಂತೇಳಿ ಅಂದ್ಕೊಂಡು ನಾವು ಆ ಥರ ಪ್ಲ್ಯಾನ್ ಮಾಡಿದ್ವಿ. ಈ ಈ ಮನೆ ಕಟ್ಟುವಾಗೂ ನಿಮ್ಗೆ ಆಲ್ಮೋಸ್ಟ್ ಹೇಳಿ ನಾನು ಯಾರದೇ ಯಾವುದೇ ರೀತಿಯಾಗಿ ಯಾರನ್ನೂ ಆ ಥರ ಇಂಜಿನಿಯರ್ಸ್ ಅವ್ರನ್ನ ಏನು ಕರೆಸ್ಲಿಲ್ಲ ನಾವು. ಯಾಕಂದ್ರೆ ಅನುಭವಸ್ಥರು ಇರ್ತಾರಲ್ಲ ಹಿತೈಷಿಗಳು ಅಂತೇಳಿ ಅವ್ರ ಮಾತು ಕೇಳಿದ್ದೆ ಜಾಸ್ತಿ. ಹಾಗಾಗಿ ಆಮೇಲೆ ಆಮೇಲೆ ಆ ಮನೆ ಕಟ್ಟುವಾಗ ಎಷ್ಟೆಲ್ಲ ಈ ಮನೆ ಕಟ್ಟುವಾಗ ಎಷ್ಟೆಲ್ಲ ತೊಂದರೆ ಆಯಿತು, ಎಷ್ಟೆಲ್ಲ ಪೇಚಾಡಿದ್ವಿ, ಒಂದೋಗಿ ಇನ್ನೊಂದು ಆಗೋದು ಆ ಥರ ಎಲ್ಲ ಜಾಸ್ತಿ ಹಂಗೆ ಆಗ್ಬಿಡ್ತು. ಅದಕ್ಕೆ ಈ ಸರಿ ಹಂಗೆ ಮಾಡೋದು ಬೇಡ ಅಂತೇಳಿ ಯಾವುದಕ್ಕೂ ಕೇಳಿಕೊಂಡು ಮಾಡೋಣ, ಅವ್ರಿಗೆ ತೋರಿಸ್ಬಿಟ್ಟು ಮಾಡೋಣ ಅಂತ ಅಂದು ಆ ಥರ ಎಲ್ಲ ಯೋಚನೆ ಮಾಡಿ ಮಾತಾಡಿಕೊಂಡು ಒಂದು ನಿರ್ಧಾರ ಮಾಡಿ ಅದಕ್ಕೆ ಯಜಮಾನ್ರು ಏನಂದ್ರು, ಇಲ್ಲ ಈ ಸಲ ಆ ಥರ ಎಲ್ಲ ಏನು ಮಾಡೋದು ಬೇಡ, ಫಸ್ಟಿಗೆ ಹೋಗಿ ಅವ್ರಿಗೆ ಏನೋ ಮಾತಾಡಿಕೊಂಡು ಬರ್ತೀನಿ, ಒಂದು ಸರಿ ಕರ್ಕೊಂಬಂದು ತೋರಿಸ್ತೀನಿ, ಅಥವಾ ಅವ್ರು ಏನು ಹೇಳ್ತಾರೋ ಆ ಥರ ಮಾಡಕ್ಕೆ ಬರ್ತೈತಿ. ಸುಮ್ಮನೆ ಒಂದು ನೂರು ಜನ ನೂರು ಅವರು ಒಬ್ಬೊಬ್ಬರು ಯೋಚನೆ ತಕ್ಕಂಗೆ ಅವ್ರವ್ರು ಮಾತಾಡ್ತಾರೆ, ಅವ್ರವ್ರ ಅನುಭವದ ಮೇಲೆ ಮಾತು ಹೇಳ್ತಾರೆ, ನಮ್ಗೆ ಅದ್ರಾಗ ಯಾವ್ದು ಮಾಡ್ಬೇಕು ಯಾವ್ದು ಬಿಡ್ಬೇಕು ಗೊತ್ತಾಗೋದಿಲ್ಲ. ಹಾಗಾಗಿ ಅವ್ರಿಗೆ ಕರ್ಕೊಂಬಂದು ತೋರಿಸಿ ಅವ್ರು ಏನು ಹೇಳ್ತಾರೆ ಆ ಥರ ಮಾಡೋಣ ಅಂತ ಅಂದರು. ಒಟ್ಟಿನಲ್ಲಿ ಅವ್ರು ಏನಂದ್ರೆ ಮೇಲೆ ಅಂದ್ರೆ ಮೇಲೆ ರೀ, ಮುಂದೆ ಅಂದ್ರೆ ಮುಂದೆ ಅವ್ರು ಮಾಡಿಸ್ತೀವಿ. ಎಂದು ಹೋಗ್ತಾರೆ ಗೊತ್ತಿಲ್ಲ, ಕಾಂಟ್ಯಾಕ್ಟ್ ಮಾಡ್ಯಾರಂತ್ರಿ, ಆದ್ರೆ ಒಂದು ಸರಿ ಕರ್ಕೊಂಬರ್ತೀನಿ ಅಂತ ಹೇಳ್ಯಾರ. ಇಷ್ಟಂತೂ ಮನೆ ವಿಷಯ ಇಷ್ಟ ಆತ್ರಿ. ಒಟ್ನಲ್ಲಿ ಇಂಜಿನಿಯರ್ ಭೇಟಿಯಾಗಿ ಮಾತಾಡಿಕೊಂಡು ಬರೋದು ಅದೊಂದು ಪೆಂಡಿಂಗ್ ಐತಿ, ಅವ್ರು ಹೆಂಗೆ ಅಂತಾರೆ ಹಂಗೆ. ಆದ್ರೆ ಮಾಡ್ಸೋದಂತೂ ಖರೆ ಆಗೈತಿ. ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಯಾರ, ಆದ್ರೆ ಕರ್ಕೊಂಬರ್ಬೇಕಲ್ಲ, ಅವ್ರು ನೋಡಬೇಕು ಹೆಂಗೈತಿ ಏನಂತೇಳಿ. ಅವ್ರು ನೋಡಿ ಮಾ ಮಾ ನೋಡಿ ಯಾವ ಥರ ಐತಿ ಸದ್ಯ ಹೆಂಗೈತಿ ಅದೆಲ್ಲ ಗೊತ್ತಾದ್ರೆ ಅವ್ರಿಗೆ ಮುಂದೆ ಏನು ಹೇಳ್ತಾರೆ ಅನ್ನೋದು, ಯಾವ ಥರ ಮಾಡಿಸಿ ಸರಿ ಹೋಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಹಾಗಾಗಿ ಕರ್ಕೊಂಬರ್ತಾರ, ಏನು ಕರ್ಕೊಂಬರ್ತಾರ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೇಳ್ಯಾರ ಒಟ್ನಲ್ಲಿ ಮಾಡ್ಸೋಣ ಅಂತಂದ್ರೆ ಅದೊಂದು ಖುಷಿ. ಯಾಕಂದ್ರೆ ಸ ಭಾಳ ಹತ್ತಿ ಹತ್ತಿ ಸಣ್ಣ ಸಣ್ಣ ಅನ್ಸಾಕತೈತ್ರಿ ನಂಗೆ ಮನೆ. ಏ ಎಲ್ಲನೂ ಈಗ ಏರ್ ಕೂಲರು ಅಲ್ಲಿ ಇಟ್ಕೊಳ್ಳೋಣ, ಅದು ಅದೊಂದು ಬ್ಯಾಡ ಅಂತ ಅನ್ಸ್ಬಿಟ್ಟೈತೆ ನನಗೆ ಗೊತ್ತಾ, ಹಂಗಾಗ್ಬಿಟ್ಟೈತಿ. ಒಟ್ಟಿನಲ್ಲಿ ಅಷ್ಟು ಕಷ್ಟ ಆಗ್ಬಿಟ್ಟೈತಿ. ಬೇರೆ ಏನೋ ಒಂದು ಸಾಮಾನು ತಂದಿಟ್ರೆ ಎಲ್ಲಿ ಇಡೋದು ಅನ್ನೋ ಯೋಚನೆ ಬಂದೈತಿ. ಹಾಗಾಗಿ ಮಾಡ್ಸೋಣ ಬೇಕ್ರಿ, ಭಾಳ ಅಂದ್ರೆ ಭಾಳ ಹರ್ಕತೈತಿ. ಮುಂದೆ ಅಥವಾ ಮೇಲೆ ಮಾಡ್ಸೋಣ ಬೇಕಾಗತ್ತೆ ನಾವು. ಯಾಕಂದ್ರೆ ಅಟ್ಲೀಸ್ಟ್ ಹಿಂಗೆ ಬೇರೆ ಮ ಯಾರಾದರೂ ಮನೆಗೆ ಬಂದಾಗ ಭಾಳ ಅನಾನುಕೂಲ ಐತಿ ಮನೆ. ಈಗ ಸದ್ಯಕ್ಕೆ ನಮಗೆ ನಡೀತೆ, ಗಂಡ ಹೆಂಡ್ತಿ ಎರಡು ಮಕ್ಕಳಿಗೆ. ಒಟ್ಟಿನಲ್ಲಿ ಈ ಥರ ನಿರ್ಧಾರ ಅಂತ ಮಾಡಿದ್ವಿ. ನೋಡೋಣ ಏನೇನಾಗುತ್ತೆ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರೂ tata bye bye, take care, thanks for watching. ನಮಸ್ಕಾರ.